ಅವನವನ ಎಲ್ಲಾರು ಮಾಡ್ಕೊಳ ಅಂತ ನಾ ಮಾಡ್ಕೊಂಡಿ ನೋಡಿ ಹೇಳ್ತೀನ. ಒಂದಿನಾರ ಬಂದು ಗಂಡನ್ ಬೆನ್ ತಿಕ್ಕಿ ಸಾಬೂನ್ ಹಚ್ಚಿ ಜಳಕ ಮಾಡ್ಸೋದ ಗೊತ್ತಿಲ್ಲ, ಬರೇ ತಂದ್ರದ್ರಾಗ ಬಿದ್ದಿರ್ತಾಳ. ಏನ್ ಮಾಡ್ತಾಳೆ? ಏ ಎಲ್ಲದಿ ಕೇಳಿಸ್ತದ ಇಲ್ಲ? ಅಂಡ್ರುವರ ಬನೀನು ಎಲ್ಲಿಟ್ಟಿದಿ? ಏ ನೀನ್ ಎದಕ್ ಕರ್ದಿನ? ನನಗ ಹಾಕೊಳಕ ಅಂಡ್ರುವರು ಬನೀನು ಬೇಕ ಬ್ಯಾಡ? ಏನ್ ಹಿಂಗ ನಿಂದಿರ್ಲೆ ಶಂಭುಲಿಂಗ ನಿಂತಂಗ?
ಈಗ ಏನ್ ಹಾಕೊಂಡಿರಿ ನೀವು?
ಏನ್ ಹಾಕೊಂಡಿನಿ? ಇವನವನ
ಏ ಮುದೋಡೆ, ಒಳಗಿಂದ ಹಾಕೊಂಡ್ ಬಂದಿಲ್ಲ, ಏನ್ ಒಂದ್ರ ಮ್ಯಾಗ ಒಂದ್ ಹಾಕೋತೇನ?
ಒಳಗ ನಾಲ್ಕೈದು ಚಡ್ಡಿ ಬನೀನು ಅದಾವ. ಜಳಕ ಮಾಡಾಗ ಅವಸರದಾಗ ಯಾವ್ದು ಹಾಕೊಂಡಿನ ಗೊತ್ತಾಗಿಲ್ಲ, ಹಂಗ ಬಂದ್ಬಿಟ್ಟಿನಿ. ಚಲೋ ತಿಳಿಸಿ ಹೇಳಿದಿ ನೋಡು ನೀ, ಇಲ್ಲಾಂದ್ರೆ ಬಾಳ ಹೈರಾಣ ಆಗ್ತಿದ್ದಿ. ಆತಾತು, ಜಲ್ದಿ ಚಾ ತೊಂಬ, ಅರ್ಬಿ ಹಾಕೊಂತಿನ. ಆ ಹಾ ಹಾ ಅರ್ಬಿ ಹಾಕೋಬೇಕಲ್ಲಪ್ಪ. ನನ್ನ ಪ್ಯಾಂಟು ಶರ್ಟ್ I pant ಅಲ್ಲಿದು ನಮ್ಗೆ ಯಾವ್ಯಾವ ಎಲ್ಲೆಲ್ಲಿ ಇಟ್ಟಿರ್ತಾಳೋ ಏನು ಎಲ್ಲಿ? ಹಾ ಏ ಚಾ ತೊಂಬರ್ರಿ.
ಹಾ ಬಂದ್ಯಾರಿ. ಅಲ್ಲಾ ಇದ್ರ ಮರುಗಡಿ ಬಾಯ ಮಣ್ ಹಾಕ್ಲಿ. ಚಾಟಿ ಚಡ್ಡಿ ಇಲ್ಲೇ ಇಟ್ಟಿನ್, ಮತ್ ಹಂಗೆ ಹೋಗೇತ್ ನೋಡ್ ಜಳಕ ಮಾಡಿ. ಏ ಏ ಏ ಮರುಗೇಡಿ ಗಂಡಸ, ಅಲ್ಲೇ ಇಟ್ಟಿನ್ ಚಡ್ಡಿ ಚಾಟಿ ಇಲ್ಲಿ ಬಂದ್ ಹುಡ್ಕ್ಯಾಡತ್ತಿ ತಗೋ.
ಈಕೆ ಯಾವಾಗಿಲ್ಲ ಈಕಿ ಚಡ್ಡಿ ಚಡ್ಡಿ ಹಾಕೊಂಡಿನಿ ಇಲ್ಲ, ಚಾ ತೊಂಬ ಅಂತ ಹೇಳಿದ್ದೆ ನಿನಗ.
ನನ್
ಇದೇನು ಮರುಗೇಡಿ ಗಂಟು ಬಿತ್ತ ನನಗ?
ಚಾ ಹೇಳಿರಿ ನನಗ?
ಹ್ಮ್ ನೋಡು, ಮತ್ತೇನ್ರ ತೊಗೊಂಬರ್ತೀಯನ? ಇದು ಏನೋ ಅರುಗೇಡಿ ಗಂಟು ಬಿತ್ತ ನನಗ. ಒಂದ್ ಹೇಳಿದ್ರು ಒಂದ್ ಮಾಡ್ತದ. ಹೋಗು ತೊಂಬೋಗು.
ಚಾ ಹೇಳಿದ್ರೇನ್ರಿ ನನಗ?
ಹಾ ಮತ್ತೆ
ತಗೊಂಬರ್ತೀನಿ ತಡ್ರಿ.
ನೇತಿ ಬ ಮನ್ಯಾಗ ಒಂದ್ ಐದಾರು ಚಡ್ಡಿ ಐದಾರು ಬನ್ನಿ ಇಟ್ಟಿದ್ದ ತಪ್ಪಾಗ್ಯದ ನಾ.
ಏವ್ವಾ, ನನಗ್ಯಾಕ ಹಿಂಗ ಆಗ್ಲತ್ತತ್ತು? ಈ ಮರುವಡಿ ಜೋಡಿ ಕೂಡಿ ನನಗೂ ಅರು ಇಲ್ಲಾರ್ದಂಗ ಆಗೇತ್ ನೋಡ್. ಚಾ ತೊಂಬ ನಾ ಏನ್ ಒಯ್ದ್ ಕೊಟ್ಟಿ ನೋಡ್.
ಏ ಯಾವಾಗಿಲ್ಲ ಈಕಿ ಏಟಾತದ? ಏ ಅರುಗೇಡಿ ಜಲ್ದಿ ಚಾ ತೊಂಬ. ಮಂಗ್ಯ ನಿಂತಂಗ ಇಲ್ಲೇ ನಿಂತೀನಿ, ಕುಡ್ದು ಇನ್ನ ಹೋಗ್ಬೇಕು ಸ್ಟೇಷನ್ಗೆ.
ಬಂದೇರಿ ಬಂದೇರಿ.
ತಂದ್ಯಾ?
ಹಾ ರೀ.
ತ- ಓ, ಈ ಸೀರೆ ಮೇಲೆ ತಲೆಗೆ ಹೂವಾಗಿವ ಏನ್ ಚಂದಾಗಿ ನನ್ ರಾಣಿ.
ಅಯ್ಯ
ಕರೆಯವ ಬೇಡ. ಅಯ್ಯ ಅಯ್ಯ, ಏ ನಿನ್ನ ಅವನು ಚ ಇದನ್ನ ತಗೊಂಡು ಹಿಂಗ್ ನೆಕ್ಲೆ ಕೇಳಕ್ಕಿಲ್ಲ ಏಕಿ.
ಯವ್ವಾ, ನನಗ್ ಯಾಕೇನು ನೋಡ್ರಿ ಹಿಂಗೆ ಆಗತೈತಿ ಆಗಲೇ ಹಿಡಿದು.
ಏನಾಗ್ಯದ?
ಅರು ಮರು ತಪ್ಪದಂಗ ಆಗೈತ್ರಿ ನಿಮ್ ಜೋಡಿ ಕೂಡಿ.
ಹಾ, ನನ್ ಜೋಡಿ ಕೂಡಿ ಯಾಕ? ಹೋಗು ಇಟ್ಟು ಬಾ. ತಗೋ, ನಾನು ಅರ್ಜೆಂಟ್ ಕೆಲಸ ಐತೆ, ಸ್ಟೇಷನ್ಗೆ ಹೋಗ್ತೀನಿ.
ಹಾ ಹಾ ರೀ.
ಬಾಕ್ಲ ಹಾಕೊಂಡು ಹೋಗ. ಹ್ಮ್, ಏನ್ ಹೇಳ್ತೆ?
ಹಾ ರೀ.
ಬಾಕ್ಲ ಹಾಕೊಂಡು ಹೋಗು, ಸ್ಟೇಷನ್ಗೆ ಹೋಗ್ತೀನಿ ನಾ.
ಹಾ ಆಯ್ತ್ರಿ.
ಹಾ.
ಹಾ ರೀ.
ಚಲ್ ಕುಯ್ಯ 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 ಚಲ್ ಕುಯ್ಯ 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 ಚಲ್ ಕುಯ್ಯ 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 ಚಲ್. ಯಾಕ ಯಾಕ ಯಾಕ
ಅಯ್ಯ ತಮ್ಮ, ಎರಡ್ ಮೂರ್ ದಿನ ಬಂದಿಲ್ಲ, ಬಾ ಬಾ ಒಳಗ್ ಬಾ ಬಾ.
ಏನ್ ಬರ್ತಿ ಯವ್ವ?
ಯಾಕ ತಮ್ಮ, ಏನಾಯ್ತ?
ಏನೇ ಕಾ ಸಿಕ್ಕಾಪಟ್ಟಿ ಮ್ಯಾಗ ಹಿಡಿದ್ರಿ. ನಾನು ಒಂದೇ ಸಲ ಏರ್ ಇಳ್ಯಾರದಾಗ ಹಿಂಗ ಆಡತ್ತದ. ಮಾಮ ನೀ ಕೂಡಿ ದಿನ ಮೂರ್ ಸಲ ಇಳಿತೀರಿ, ಮೂರ್ ಸಲ ಏರ್ತೀರಿ, ನೀವು ಗಟ್ಟಿ ತಿನ್ನ. ಅದು ಹೋಲ್ಬಿಡು. ಮಾಮ ಎಲ್ಲಿಗಾನ
ನಿಮ್ಮ ಮಾಮ ಇಲ್ಲೇ ಸ್ಟೇಷನ್ಗೆ ಹೋಗಿ ಬರ್ತೀನಿ ಅಂತಂದ. ಒಂದ್ ಹತ್ತು ನಿಮಿಷ ಕುಂದ್ರಪ್ಪ, ಬರ್ತಿರ್ಬೇಕ ಈಗ.
ಬರ್ತಾನ ಈಗ?
ಹಾ ಹಾ ಕುಂದ್ರ ಅಲ್ಲೇ.
ನಾ ಅಲ್ಲೇ ಕುಂದ್ರಲಿ? ಹಾ
ನೋಡ್ರಿ ಸಾಹೇಬ್ರು ನಮ್ ಕೆಲ್ಸ ಕೊಡ್ತಾರೇನಿಲ್ಲ, ನಮ್ ಬಾಳ ತ್ರಾಸ ಐತ್ರಿ.
ಏ ಮಾಡ್ತಾರ ಬರ್ರಿ, ಎಂತೆಂತವ್ರನ್ನ ಕರ್ಕೊಂಡ್ ಬಂದ್ ಬಿಟ್ಟಿನ ಇಲ್ಲಿ, ಎಂತೆಂತವ್ರ ಕೆಲಸ ಮಾಡ್ಯಾನವ.
ಮತ್ ನೋಡ್ರಿ
ಬರ್ರಿ, ನಿಮ್ ನೀವು ಬಂದಿರ ಅಂದ ಬಳಕ ನೀವು ಕೆಲಸ ಮಾಡಲ್ಲ ಏನ್ರಿ? ಬರ್ರಿ, ದೇವ್ರಂತ ಮನುಷ್ಯರೇ ಅವ.
ಮಾಡ್ತಾನಲ್ರಿ. ಹಾ ಹಾ ರೀ.
ಏ ಬರ್ರಿ, ಭಾಳ ಮಂದಿ ಬಂದ್ ಬಂದ್ ಹೋಗ್ತಾರ್ರಿ ಇಲ್ಲಿ.
ಹಾ ರೀ.
ನೀ ನಿಮ್ಗೆ ಯಾವಾಗ ನಡ್ದ ಬಡ್ಕೊಳತ್ತೀನಿ ನಾವ್, ಒಮ್ಮೆ ಬಂದ್ ಹೋರಿ ಬಂದ್ ಹೋರಿ ಒಮ್ಮೆ.
ಹಾ
ಭಾಳ ಇದು ಅದನ್ರಿ ಮನುಷ್ಯ.
ಚಲೋನ ರೀ.
ಏ ಅವ ದಾದಾ ಪಿರಣ ಅವ ಬದಾನಲ್ರಿ ಇಲ್ಲಿ ಮೂರ್ ದಿವ್ಸಿಗೆ ನಾಲ್ಕು ದಿವ್ಸಿಗೆ ಒಮ್ಮೆ ಏನ್ರಿ ಕೆಲಸ ಮಾಡ್ಕೊಂಡೆ ಹೋಗ್ಕನ್ರಿ ಅವ.
ಹಾ ರೀ. ಹಾ ರೀ.
ನಿಮ್ಗೆ ಅವಾಗೇ ಹೇಳಿನ, ಅವಾಗೇ ಬಡ್ಕೊಳತ್ತಿದ ಬರ್ರಿ ಬರ್ರಿ ಅಂತ ಹೇಳಿ. ಈಗ ಬಂದಿರ ಕೆಲ್ಸ ಆಕೈತಿ ಹೇಳ್ರಿ ನಿಮ್ದು.
ಹಾ ಬಂದೇವ್ರಿ. ಅವ್ ಚಲೋ ಆತದ ನೋಡ್ರಿ ಕೆಲ್ಸ ಆದ್ರ.
ಇದು ಅಣ್ಣವ್ರ, ಅಣ್ಣವ್ರ ಸಾಹೇಬ್ರ ಅದಾರೇನ್ರಿ?
ಹಾ ಯಾರು ಮಾಮಾರ?
ಹ್ಞೂ ಹ್ಞೂ ರೀ,
ಇಲ್ಲ, ಯಾರ ಸ್ಟೇಷನ್ಗೆ ಹೋಗ್ಯಾರ?
ಹಾಂ ರೀ ಅದಾರ್ರಿ, ಬರ್ರಿ, ಅವ್ರ ಹೆಣ್ಮಕ್ಳು ಅದಾರ ಬರ್ರಿ.
ಅಕ್ಕ ಅದಾರ ಒಳಗೆ. ಹಾ ಭೇಟಿಯಾಗ ಭೇಟಿಯಾಗ.
ಬರ್ರಿ ರೀ ಅಕ್ಕೋರಿ.
ಅಕ್ಕವ್ರ, ಓ ಮೇಡಮ್ ಅವ್ರ,
ಒಳಗ ಅಡಗಿ ಮಾಡ್ಲತ್ತಾರ ಯಾರಿಗ್ ಕುಂಡ್ರಿ.
ಅವ್ರ ಹೊಟ್ಟಿಗೆ ಏನ್ ಮಣ್ಣಿಗೇನ್ ತಿನ್ಬೇಕೇನು? ಅಡಿಗೆ ಮಾಡಿ ಮತ್ತೆ ತಿನ್ನದ ರೊಟ್ಟಿ ಚಪಾತಿ.
ಓ ತಿಲ್ರಿ ಜರ ಬಗ್ಲಿ ಹೋದ್ರಿ.
ಓ ಅಕ್ಕೋರ, ಹಾ ಬರ್ರಿ.
ಯಾಕ್ರಿ, ಏನಾಗ್ಬೇಕಾಗಿತ್ತು?
ಏನಿಲ್ರಿ, ಸಾಹೇಬ್ರನ್ನ ಭೇಟಿ ಆಗ್ಬೇಕಾಗಿತ್ರಿ.
ಸಾಹೇಬ್ರಿ ಇಲ್ಲೇ ಸ್ಟೇಷನ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ಯಾರಿ.
ಹೌದ್ರಾ?
ಹಾ ರೀ.
ಹಂಗಾರ ಅವ್ರು ಬರ್ತಾನ ಇಲ್ಲೇ ಕೂಡ್ತೀನಿ ತಗೋರಿ.
ಏ ಇಲ್ಲೇನ್ ಕುಂದಿರ್ತೀರಿ, ಹೆಣ್ಮಗಳನ್ ತಗೊಂಡ ಒಳಗ್ ಕುಂದ್ರಾಕತ್ರಿ, ಬರ್ರಿ.
ಹೌದ್ರಾ? ನಡ್ರಿ ಅಲ್ಲಿ ರೂಮ್ನಾಗ ಕುಂಡ್ರ.
ಹಾ ಹಾ ಬರ್ರಿ ಬರ್ರಿ ಬರ್ರಿ.
ಹಾ, ಏನ್ರಿ ಸಾಹೇಬ್ರ ಸ್ಟೇಷನ್ ಹೋಗ್ಯಾರ ಅಂತ ಹೇಳ್ತೀರಿ, ಇಲ್ಲಿ ಹಿಂಗ್ ಡಬ್ ಮಕ್ಕೊಂದಾರ?
ಇಲ್ರಿ, ನಾ ಟೇಷನ್ಕ್ ಹೋಗ್ ಬರ್ತೀನಿ, ಬಾಗ್ಲ ಹಾಕೊಂಡ್ ಹೋಗಂದ್ರಿ. ಏನ್ ಆ ಬಾಗ್ಲ ಹೇಳಿದ್ರು, ಇರ್ ಮನ್ಕೊಂಡಿದ್ ರೂಮಿನ್ ಬಾಗ್ಲ ಹೇಳಿದ್ರಿ, ನಾ ಹಂಗೆ ಹಾಕೊಂಡ್ ಹೋಗ್ಬಿಟ್ಟಾರಿ. ಇಲ್ಲಿ ಮನ್ಕೊಂಡಾರ ನನಗೇನು ಗೊತ್ತ್ರಿ.
ಅಲ್ರಿ, ಅವ್ರನ್ನ ಒಳಗ್ ಹಾಕಿ ರೂಮಿನ ಬಾಗಿಲ ಹಾಕೊಂಡ್ ಹೋಗಿರಿ. ಹೋರಿ ಇರ್ಲಲ್ರಿ, ಎಬಸ್ರಿ ಎಬಸ್ರಿ, ಒಂದ್ರ ಅರ್ಜೆಂಟ್ ಕೆಲಸ ಅದ, ಎಬಸ್ರಿ.
ರೀ.
ಹಾ ಹಾ ಸ್ಟೇಷನ್ಗೆ ಹೋಗಿ ಬಂದೆ.
ಅಯ್ಯೋ ಯವ್ವ ಮಾರಾಯ, ನಾ ಅಲ್ಲ ಟೇಷನ್ಕ ನೀ ಹೋಗ್ತೀನಂದಿ, ಇಲ್ಲೇ ಬಿದ್ದಿಲ್ಲ ಡಬ್.
ಹೌದು, ನಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ, ಬಾಕ್ಲ ಹಾಕು ಅಂತ ಹೇಳಿದ್ದೆ, ಹಾಕೊಂಡು ಇಲ್ಲ.
ಅವಾಗ ಬಾಗ್ಲ ಹಾಕೊಂಡೆ, ಈಗ ತೆಗ್ದಿನ.
ಐ ಅವಾಗ ಹಾಕೊಂಡೋಗಿ ಈಗ ಬಾಗಲ ತೆಗ್ದಿ ಅಂದ್ರೆ ನಾ ಸ್ಟೇಷನ್ಗೆ ಹೋಗೇ ಬಂದಿನಿ ಅನ್ನ.
ಹೋಗ್ ಬರ್ತೀರ ಏನ್ ಮಾಡ್ತೀರ ನೋಡ್ ಟೇಷನ್ಕ, ಮಂದ್ ಇಲ್ಲೇ ಬಂದಾರ ನಿಮ್ ಕೇಳ್ಕೋತ.
ಮಂದಿ ಬಂದಾರ ಮತ್ತೆ ಆಗಳ ಇಬ್ರು ಬಂದು ಭೇಟಿಯಾಗಿ ಹೋಗ್ಯಾರಲ್ಲ, ಅವ್ರು ಅದಾರ ನೀನ?
ಹಾ. ಅಯ್ಯೋ ಯವ್ವ, ಇದು ಡಬ್ ಇದ್ ಇಲ್ಲೇ ಹಗ್ಲತ್ ಕನಸ್ ಕಾಣತೈತಿ ನೋಡುವ. ಇದ್ರ ಜೋಡಿ ಕೂಡಿ ನನಗೆ ದಿಕ್ ತಪ್ಪದಂಗ ಆಗಿತ್ ನೋಡ್. ಬರ್ತೇನ್ ಬಾಗ್ಲ ಹಾಕೊಂಡ್ ಹೋಲೆ?
ಎಲ್ಲದಾರ ಅವ್ರು? ಹೊರಗದಾರ ಒಳಗದಾರ?
ಏ ಒಂದೇನ್ ಸತ್ಯನ ಸಾಲಿ, ಇಲ್ಲೇ ಒಳಗ್ ಬರ್ಲಾತಿ, ಅಲ್ಲಿ ಹೊರಗ್ ಕೂತಾರ ನೋಡವ್ರ.
ಏ ಹೊರಗದಾರ ಮೊದಲ ಹೇಳ್ಬೇಕಿಲ್ಲ.
ಹಾ. ಇಲ್ಲ ಬಾ, ಇಲ್ಲಿ ಫ್ರಿಜ್ನಾಗ ಅದಾರ ಬಾ.
ಹಾ
ಹೋಗಲ್ ಹೊರಗ್ ಅದಾರ ನೋಡ.
ಎಲ್ಲ ಆರುಗಡಿ ಹಂಗಸ ನೀನ ಕರ್ಕೊಂಡು ಕುಂತಿ ಅಂತ ನಾ ಈ ಕಡೆ ಬಂದೀನಿ. ಹೊರಗದಾರನ ಅವ್ರು? ಏಯ್ ಏನ ಅರುಗಿರು ಐತಿ ಇಲ್ಲಿ ನಿನಗ? ಆ ಮಂದಿ ಬಂದಾರ ಅಂತ ಹೇಳಿ ಕೇಸಿ ಇಲ್ಲಿ ಬಂದು ಕುಂತಿ ಅನ್ನಿ. ಒಳಗದಾಳ ಅಂತ ನಾ ತಿಳಿದೀನಿ, ಇಲ್ಲಿ ಬಂದು ಕುಂತಾಳ. ಹೋಗಾಗ ಚಾ ಮಾಡ್ಕೊಂಡು ಬಾ.
ಅವ್ ಹಿಂಗ್ಯಾಕ್ರಿ ಹಿಂಗ್ಯಾಕ್ ಏನ್ ತಿಳ್ಕೊಂಡಾರ್ರಿ ನಮ್ ಬಗ್ಗೆ ಅವ್ರು?
ಏ ಇಲ್ಲ ಹೇಳ್ರಿ, ಅವ್ ಬೇರೆ ಗುಂಗನ ಅದಾರ ಸಾಹೇಬ್ರ.
ಹಾ ಹ್ಮ್
ಇವ್ರು ನಿಮ್ ಹೆಣ್ಮಕ್ಳು ಅಲ್ರಿ, ಏ ನಮ್ ಕೂಡ ಬಂದಾರ್ರಿ, ನಿಮ್ ಕಡೆ ಕೆಲಸ ಅದಲ್ಲ ಕರ್ಕೊಂಡ್ ಬಂದಿನ್ರಿ ನಾ.
ಓಯ್
ಮೇಡಮ್ ಅವ್ರ ಒಳಗಿರ್ಬೇಕು ನೋಡ್ರಿ ಅಲ್ಲಿ.
ಅಲ್ಲಿ ಒಳಗ್ ಹಾಕೊಂಡ್ ಹೋಗ್ರಿ ನಿಮ್ದು.
ಹೆಂಗಾಗತ್ ನೋಡು. ಯಾರ್ ಮೇಡಮು, ಯಾರು ಹೆಂಡ್ರು, ಯಾರ ಮಂದಿಯೋ ನನಗ ತಿಳಿಯವಲ್ದು.
ಏ ಒಳಗದಾರ ಹೇಳ್ರಿ ಅವ್ರು.
ಹೌದನ?
ಹಾ ಹಾ ರೀ.
ಹಾ ಏನೇ ಒಂದ್ ನಾಲ್ಕು ಕಪ್ ಚಾ ಮಾಡ್ಕೊಂಬ, ಮಂದಿ ಬಂದಾರ ಕುಡಿಸಿ ಕಳಿಸ್ತೀನಿ. ಓ ಅಳಿ, ಹಾ ಯಾವಾಗ ಬಂದಿ ಒಲಿ? ಅಬ್ಬಬ್ಬ ಬೆರಿಕಿ.
ಅಮ್ಮ, ನೀವು ಸ್ಟೇಷನ್ ಹೋಗಿದ್ರಲ್ಲ, ಅಯ್ಯ ಬಂದ್ ಕೂತೇನ್ರಿ ನಾ.
ಹ್ಮ್ ಆರಾಮದಿ ಇಲ್ಲ?
ಆರಾಮ್ ನೋಡ್ರಿ.
ಹ್ಮ್ ಯಾಕ ಒಣಗಿ ಅಲ್ಲ?
ಮನಗಲಕ್ಕೆ ಏನಾದ್ರು ವಾಚಿಂತಿ.
ಭಾಳ ಚಿಂತೆ.
ಹ್ಞೂ ರೀ.
ಹೌದು, ಇವ್ರು ಯಾವಾಗ ಬಂದಾರ?
ಅವರು ನಿನ್ ಕಡೆ ಬಂದಾರ್ರಿ.
ಆ ನಿಮ್ಮ ಅಕ್ಕ ಎಲ್ಲಿ ಹೋಗ್ಯಾಳ?
ನೀನ್ ಮುರುಗಿರ ನಮ್ಮ ಮಾವ ಇನ್ನೊಂದೇರಿ ಮಾತಾಡಿಸಿ ಬಂದಾನ, ಇನ್ನೊಂದೇರಿ ಚಾ ಹೇಳ್ಯಾನ, ಮತ್ ನಾನು ಕೇಳ್ತಾನ. ಅಕ್ಕ ಒಳಗೆ ಇಲ್ರಿ ಮಾಮ?
ಆ
ಅಕ್ಕ ಒಳಗೆ ಅದಾಳ್ರಿ.
ಒಳಗದಾಳನ?
ಹ್ಞೂ ರೀ.
ಚಾ ಮಾಡ್ತಾಳ ಇಲ್ಲ?
ಹ್ಞೂ, ಮಾಡ್ಲಿ ಮಾಡ್ಲತ್ತಾರ್ರಿ ಈಗ.
ಕುಡಿದು ಹೋಗಕ್ಕಂತ ಕೂಡು.
ಊಟ ಮಾಡ್ಕೊಂಡೆ ಹೋಗ್ತೇನ್ರ.
ಉಂಡ ಬಂದ್ಯಾ?
ಹಿಂಗ್ರಿ ನಿಮ್ಮ ಮಾಮಾರ ಏನ್ ತಲೆ ಸುದ್ದ ಐತೆ ಇಲ್ಲ? ಏನದು ಬಂದ್ ಕೂತೇವಿ, ಇವ್ರು ಯಾರತ್ ಕೇಳ್ತಾರ ಏನೋ ಏನಪ್ಪ. ನಾವು ಅವ್ರ ನಂಬಿ ನಾವು ಬಂದೇವಿ ಇಲ್ಲಿ.
ಅವ್ರ ಕೆಲ್ಸ ಹ್ಯಾಂಗ್ ಕೊಡ್ತಾರ್ರಿ?
ಕೊಡ್ತಾರ ಹೇಳ್ರಿ, ಗಪ್ ಕುಂದ್ರಿ ನೀವು.
ಹ್ಯಾಂಗ್ ಕೊಡ್ತಾರ್ರಿ?
ಎಲ್ಲ ಮಾಡ್ತಾರ ಹೇಳ್ರಿ. ಅವ್ರು ಸ್ವಲ್ಪ ಮರುಗೇಡಿದಾರ ಅವ್ರು.
ಹಾ.
ಚಾ ಚಾ ತೋರಿ, ಚಾ ತೋರಿ. ಈ ನೀವು ಭಾಳ ಸ್ಪೀಡ್ ಅದಿರಿ ಬಿಡ್ರಿ, ಹಿಂಗೆ ಹೇಳ್ಯಾರ ಅನ್ನೋಕೆ ಹಿಂಗೆ ಬರ್ತೀರಿ.
ಅಲ್ಲ, ಅವನ ಕೆಲಸಕ್ಕೆ ಯಾವಾಗ ಬಂದಳ?
ಓ ಮಾವಾರ, ಅಕ್ಕನೇ ಅದಾಳ್ರಿ.
ನಿಮ್ಮ ಅಕ್ಕ?
ಹ್ಞೂ ರೀ.
ಮತ್ತಿದೇನಿದು ಕೆಲಸದಾಗಿ ಸೀರೆ?
ನೀನ್ ಹೇಳ್ತಿದೀನ.
ತಮ್ಮ ಬರ್ಬರ್ತ ನನಗೂ ಮರಿ ಆತತ್ ನೋಡೋದು.
ಬಲೆ ಗಟ್ಟಿಯವ, ಇಂಥವನ್ ಜೋಡಿ ನೀ ಗುದ್ದಾಡ್ತಿ ಅಂದ್ರ.
ಅಲ್ರಿ, ಮನ್ಯಾನ ಹೆಣ್ಮಕ್ಳಿಗೆ ಈ ನಮೂನಿ ಮರಿಲತ್ತಾರ ಸಾಹೇಬ್ರು. ಮತ್ ಇವ್ರ ಕೆಲಸದ ಹೇಳಿ ಹೋದೇವ ಅಂದ್ರ ಮತ್ ಕೆಲಸ ಬಿಡ್ರಿ, ಮತ್ ಇವ್ರನ್ನ ಮರ್ತ್ ಬಿಡ್ತಾರ ಅವ್ರು. ಹಿಂಗ್ಯಾಂಗ್ರಿ?
ಏ ಹಿಂಗೇ ರೀ, ನಾವೇ ನೆನಪು ಮಾಡಿ ಕೆಲಸ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ನೀವು ನಮ್ಮ ಮಾವನ ಮುಂದೆ ನಮ್ಮ ಮಕ್ಳಿಗೆ ಲವ್ ಮಾಡ್ರಿ, ಏನು ತಿಳ್ಕೊಳ್ಳೋಲ್ಲ ನಾವು. ಅಷ್ಟು ಮರುಗೇಡಿದನ್ರಿ.
ಹೌದ್ರಿ ಹೌದ್ರಿ, ಹಿಂಗರಿ ನನಗ ಮರು ಆಗತ್ರಿ, ಹಿಂಗಾಗಿ ಹಿಂಗಾಗತ್ ನೋಡ್ರಿ ಅದು.
ಐತಮ್ಮ, ಅವ್ರ ಮುಂದೆ ಅದಾರ, ಅವ್ರಿಗೆ ಲವ್ ಮಾಡತ್ ಹೇಳತ್ತಿಲ್ಲ ನೀ.
ಏ ಏನ್ ಅರುಗೇಡಿದೇವ, ಮಾತಿಗೆ ಅಂದಿನ ಅದನ್ನೇ ಖರಿ ಮಾಡಿದೇನ್ ನೀ?
ಹಿಂಗ್ಯಾಂಗ್ರಿ ಇಬ್ರು ಗಂಡ ಹೆಂಡ್ತಿ ಇಟ್ಟ ಮರುಗೇಡಿ ಇದು ಐತಿ, ಅರುಗೇಡಿ ಅದು ಐತಿ, ಇವ್ರ ಇಬ್ರು ನಡ್ಬರ್ಕ್ ನೀವು ಗುದ್ದಾಡ್ತೀರ ಅಂದ್ರ ನೀವು ಗಟ್ಟಿ ಬಿಡ್ರಪ್ಪ.
ಏ ನನಗ ಸಾಕಾಗ್ಯದ್ರಿ ಅಣ್ಣವ್ರ, ಎರಡೇ ದಿವ್ಸ ತಡ್ರಿ, ಇಬ್ಬರಿಗೆ ಮುರಾದ್ ಹೋಯ್ತೀನಿ.
ಯಾಕ್ರಿ, ಏನಾಗ್ಯದ್ರಿ ಅವ್ರಿಗೆ?
ಏನಿಲ್ರಿ, ಮಾನ್ಯ ಚೆಕ್ ಮಾಡ್ಸ್ಲಕ್ ಹೋಗಿದ್ನಿ, ಬಿ ಪಿ ಜೋಡಿ ಟಿವಿ ಕುಡಿಯೋದಕ್ಕ, ಅದಕ್ಕೆ ಎರಡು ಕೂಡಿ ಹಿಂಗ್ ಮಾಡ್ಲತ್ತೇವ.
ಹೌದ್ರಿ, ಇನ್ನೂ ಏನೇನೋ ಹೇಳ್ಯಾರ, ನನ್ಗ ನೆನಪಿಲ್ರಿ.
ಆಯ್ತು ತೋರಿ ಅಣ್ಣವ್ರ, ಇವ್ರನ್ನ ಚೆಕ್ ಮಾಡಿಸ್ಕೊಂಡ್ ಬರ್ರಿ, ಆ- ಅವಾಗೆ ಬರ್ತೀನಿ ನಾ ಬಂದ್ ಭೇಟಿ ಹಾಕಿನಿ. ಈಗೇನ್ ಕೆಲಸ ಆಗುದಿಲ್ಲ ಇದು.
ಮತ್ ನನ್ ಕೆಲ್ಸ ರೀ?
ನಿಮ್ದು ಇನ್ನೊಂದ್ ನಾಲ್ಕು ದಿನ ಪೆಂಡಿಂಗ್ ಉಳ್ಯಂಗ್ ಕಾಣ್ತದ. ಅದೇ ಕೆಲಸ ಮಾಡಿ ಕೊಡವನೇ ಸುದ್ದಿ ಇಲ್ಲ, ಇನ್ನೇನ್ ಕೆಲ್ಸ ಆಕದ್ ನಡ್ರಿ ಹೋಗುನು.
ಅಲ್ಲ, ಇವ್ರು ಯಾರು, ಎದಕ್ ಬಂದಿದ್ರು?
ಅವನು ಸಾಕಾಗಿ ಹೋಯ್ತಾನೆ ಇವ್ರ ಸಲಾಗಿ. ಯಾಕ ಮೊದಲು ನಾಳೆಗೆ ಹೋಗೋದ್ ಬೇಡ, ನಾ ತೆಳಗಿರ್ತೀನಿ, ಗಾಡಿ ತೊಗೊಂಬರ್ತೀನಿ, ಪಟ್ಟೆ ಮಾಮ ಕರ್ಕೊಂಡ್ ತೆಳಗ್ ಬಂದ್ಬಿಡು. ಹಿಂಗಾದ್ರೆ ಬಗೆ ಹರಿಯಂಗ್ ಕಾಣಿಸಲ್ಲ, ಮಾಮ ಕರ್ಕೊಂಡ್ ಬಂದ್ಬಿಡು ನೀ.
ಈಗ ಎದ್ದು ಅಂದಲ್ಲ, ಇವ ಯಾರು?
ಅವ ಯಾರ ಯಾರು ಕುಂಡ್ರಿ, ಬರ್ರಿ ಒಳಗ್ ಹೋಗೋಣತ್ತ.
ಹೌದಾ, ನಡಿ.
ಹಾ.